ನಮಗಿಲ್ಲಿ ಯಾರು ಒಂದು ತೂಟ ಕೊಡ್ತಾರೋ ಅವರೇ ನಮಗ್ ದೇವರು. ದೇವ್ರ ರೂಪದಲ್ಲಿ ಇವತ್ತು ಅಭಿಯಣ್ಣ ಅವರು, ಅವ್ರ ಸ್ನೇಹಿತರೆಲ್ಲ ಬಂದಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ.
ಎಷ್ಟೋ ಜೀವ ಮರುಗುತ್ತಲಿಹವು ಹಸಿವೆಂಬ ಕ್ರಂದನ ಮುಗಿಲ ಮುಟ್ಟಿ.
ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ಅಭಿಯಣ್ಣ ಅವರು ತಮ್ಮ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲಿಂದ ಬಂದಿದ್ದಾರೆ ಅಂದ್ರೆ ಜಿಗಣಿಯಿಂದ ಬಂದಿದ್ದಾರೆ ಪಾಪ. ಅವ್ರ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಳ್ಬೇಕಂತ ಬಂದಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ನಮಗಿಲ್ಲಿ ಯಾರು ಒಂದು ತೂಟ ಕೊಡ್ತಾರೋ ಅವರೇ ನಮಗ್ ದೇವರು. ದೇವ್ರ ರೂಪದಲ್ಲಿ ಇವತ್ತು ಅಭಿಯಣ್ಣ ಅವರು, ಅವ್ರ ಸ್ನೇಹಿತರೆಲ್ಲ ಬಂದಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ಇಲ್ಲಿರ್ತಕ್ಕಂಥವ್ರಿಗೆ ಸಾಕಷ್ಟು ದಿನಸಿ ಸಾಮಗ್ರಿಗಳನ್ನ ತಂದಿದ್ದೀರಾ. ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ.
ಎಷ್ಟೋ ಜೀವ ಮರುಗುತ್ತಲಿಹವು ಹಸಿವೆಂಬ ಕ್ರಂದನ ಮುಗಿಲ ಮುಟ್ಟಿ. ಅನ್ನದ ಪ್ರತಿ ಅಗುಳಿನಲೂ ರೈತನ ಶ್ರಮ ತುಂಬಿಹುದು, ಬೆಲೆ ಕೊಡುವ ಕರ್ತವ್ಯವು ನಮದಾಗಿದೆ. ಅನ್ನದ ಪ್ರತಿ ಅಗುಳಿನಲೂ ರೈತನ ಶ್ರಮ ತುಂಬಿಹುದು, ಬೆಲೆ ಕೊಡುವ ಕರ್ತವ್ಯವು ನಮದಾಗಿದೆ.
ಎಲ್ಲರೂ ಚೆನ್ನಾಗಿರ್ಬೇಕು.
ಅಷ್ಟು ದೂರದಿಂದ ಬಂದಿದ್ರಲ್ಲ, ಅಲ್ಲೇ ಇತ್ತಲ್ಲ ಸುಮಾರು ಆಶ್ರಮಗಳು.
ಇಲ್ಲ, ಇಲ್ಲಿ ಬರಬೇಕು ಅಂತ ಸುಮಾರು ದಿವಸದಿಂದ ಆಸೆ ಇತ್ತು.
ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ದೇವ್ರು ಒಳ್ಳೇದ್ ಮಾಡ್ಲಿ ಸರ್. ನಿಮ್ಮಂತ ಯುವಕರು ಅಂದ್ರೆ ನಮ್ಮಂತ ಯುವಕರು ಈ ತರ ಸಮಾಜಮುಖಿ ಕೆಲಸ ಮಾಡಿದಾಗ ಖುಷಿ ಆಗತ್ತೆ. ನಿಮ್ಮಂತ ಯುವಕರು ಸಪೋರ್ಟ್ ಮಾಡಿದಾಗ ಇನ್ನೂ ಖುಷಿ ಆಗತ್ತೆ. Thank you sir. ಒಳ್ಳೇದಾಗ್ಲಿ ಸರ್, ಒಳ್ಳೇದಾಗ್ಲಿ. Thank you.